ಏ ಉಮೇಶ್ ಅಣ್ಣ, ಏ ಉಮೇಶ್ ಏ ಉಮೇಶ್
ನಮ್ಮ ಸರ್ಕಾರದ್ದು ಅಂತ ಇದು ಬೇರೆ ಸರ್ಕಾರ ವಿಚಾರ ಏನಂತ ಹೇಳಿದ್ರೆ, ಅಲ್ಲಲ್ಲ ನಾನು ಹೇಳುದು, ನಾನು ಹೇಳುದು ಕೇಳಿ, ಇಲ್ಲಿ ಕೇಳಿ, ಇದು ಇದು ಯಾವುದು ಈಗ ಕೆಲಸ ಆಗ್ತಾ ಉಂಟು ರೋಡಲ್ಲಿ? ಅಲ್ಲ, ಈಗ ಅಲ್ಲಲ್ಲ, ನಿಲ್ಲಿಲ್ಲ ಕೆಲಸ. ಎನ್ ಎಚ್ ಅವರಿಂದ ಈಗ ನಮ್ಗೆ ತೊಂದರೆ ಆಗ್ತಾ ಇರುವುದು.
ಅವರು ಸರಿಯಾದ ಟೈಮಿಗೆ ಮರಗಳನ್ನು ತೆಗೆದಿದ್ರೆ ಇದು ತೊಂದರೆ ಮಾಡ್ತಿರ್ಲಿಲ್ಲ.
ಹಾ
ಈಗ ಮಳೆ ಬರ್ತಾ ಇದೆ, ಈಗ ಮಳೆ ಪ್ರಕೃತಿ ವಿಕೋಪ, ಪ್ರಕೃತಿ ವಿಕೋಪ ಆಗಿದೆ, ಅದರಿಂದ ನಾವು ನೀವು ತಡೀಲಿಕ್ಕೆ ಸಾಧ್ಯ ಆಗ್ತದ?
ಹಾ ಬೇರೆ ವಿಚಾರ.
ಈಗ ನಮ್ ಕೈಲಿದ್ರೆ ಆಯ್ತು ಬಿಡಿ, ಈಗ ಮರ ನಿಲ್ಲಿಸ್ಬೋದಲ್ಲ.
ನಾವು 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 ದಡ್ಡಗಳಲ್ಲ.
ಅದೇ ಈ ಜಾಸ್ತಿ ಮಳೆಗಾಲ ಸ್ಟಾರ್ಟ್ ಆಗಿದೆ,
ಇಪ್ಪಡಿ ಇಪ್ಪಡಿ ತೊಂದರೆ ಜನಗಳಿಗೆ ಒಂಚೂರು ಅರ್ಥ ಓಡು ಬೋರ್ಡ್ ಕೇಸ್ ಅವಡಕ್ಕೆಲ್ಲ ಮಿಕ್ಕ ಅವಡ್ ಅವಡ್
ಸಾಹೇಬ್ರಿಗಿಲ್ಲ ಅಂದ್ರೆ ಬರ್ತಾರಲ್ಲ ಡಿಸ್ಟ್ರಿಕ್ಟ್ ಸಾಹೇಬರು, ಸಮಸ್ಯೆ ಇದೆ ನಮ್ಮ ಕ್ಷೇತ್ರದ ಒಂದು ಬಗೆಹರಿಸಿ ಜನತಾ ದರ್ಶನದಲ್ಲಿ ಇತ್ತು, ಏನೋ ಏನೋ ರೆಡ್ ಅಲರ್ಟ್ ಇಂದ ಕ್ಯಾನ್ಸಲ್ ಆಗಿದೆ.
ಸರ್ ಬನ್ನಿ ಇಲ್ಲಿ, ಅವರ ಹತ್ರ ಮಾತಾಡುವ ಬನ್ನಿ.
ನೀವು ಮನವಿ ಕೊಡಿ, ಮನವಿ ಕೊಟ್ಬಿಡಿ, ಅಲ್ಲ ನೀವು ಹೇಳಿ.
ಅಲ್ಲ ನೀವು ಇಲ್ಲಿ ಬನ್ನಿ. ನಾವು ಹೇಳಿದ್ರೆ ಅವರು ಅವರು ಒಪ್ಬೇಕಲ್ಲ
ಇಲಾಖೆಗೆ ಈಗ ನಮ್ದು ಪ್ರಕೃತಿ ವಿಕೋಪ ಈ ರೀತಿ ಆಗಿದೆ ಅಂತಂದ್ರೆ ಆ ಇಲಾಖೆಯಲ್ಲಿ ಏನೇನು ಪರಿಹಾರಗಳು ಬರ್ತಾವೆ, ಆ ಪರಿಹಾರವನ್ನು ಕೊಡ್ತಾರೆ ಅವರಿಗೆ.
ಸರ್. ಒಂದು ಹೇಳ್ತೇನೆ, ಅಲ್ಲ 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 ಒಂದು ನಿಮಿಷ. ಡಿ ಸಿ ಕಳೆದ ಬಾರಿ ಬಂದು, ಡಿ ಸಿ ಬಂದು ಡಿ ಸಿ ಒಂದು ವಾರ ಟೈಮ್ ಕೊಟ್ಟು ಅವರು ಹೇಳಿದ್ದು ಹೇಳಿದಾರ ಇಲ್ವಾ? ಕಾನೂನಾತ್ಮಕವಾಗಿ ಅವರು ಹೇಳಿದಾರ ಇಲ್ವಾ? ಡಿ ಸಿ ಒಂದು ವಾರದ ಒಳಗಡೆ ನೀವು ಎಲ್ಲರಿಗೂ ಸರ ಮಾಡಿ ಕೊಡ್ಬೇಕಂತ ಹೇಳಿದಾರ ಇಲ್ವಾ?
ಅದು ಎಷ್ಟು ಎಷ್ಟು ಸಹಿ ಮಾಡಿದ್ದಾರೆ ಅಂತ ರಿಪೋರ್ಟ್ ತಗೊಂಡು ಇಷ್ಟ ಆಗಿಲ್ಲ ಸರ್ ಇನ್ನೊಂದು ಕಂಪ್ಲೇಂಟ್ ಕೊಡಿ
ಈಗ ಇವರ ಪರವಾಗಿ ಅಲ್ಲ
ನಾವು ಬರ್ತೀವಿ, ಬೇಕಾದ್ರೆ ನಾವು ಹೇಳ್ತೀವಿ ಸರ್, ಇದು ನಮ್ಮ ನಮ್ಮನ್ನು ಕೇಳ್ತಾರೆ, ಟ್ರಾಫಿಕ್ ಎಸ್ ಅವರಿಲ್ಲ, ಅದಕ್ಕೆ ನಾನು ಬಂದಿದ್ದೀನಿ ಆಯ್ತಾ, ಏನಾಗ್ತದೆ ಅಂತ ಹೇಳಿ. ಇನ್ನೊಂದು ಎಷ್ಟು ಪ್ರಗತಿ ಮಾಡಿದ್ದಾರೆ, ಎನ್ ಎಚ್ ಎಷ್ಟು ಸಮಸ್ಯೆ ಬಗೆಹರಿಸಿದ್ದಾರೆ ಅನ್ನೋದಕ್ಕೆ ಒಂದು ಕಲೆಕ್ಟ್ ಮಾಡಿಕೊಂಡು ಸರ್ ಈ ರೀತಿ ಮತ್ತೆ ನೀವು ಹೇಳಿದ್ರು ಸಹ ಪ್ರತಿಕ್ರಿಯಿಸ್ತಿಲ್ಲ ಸರ್ ಅಂತ ಸಂಬಂಧಪಟ್ಟ ಪ್ರಾಧಿಕಾರದಲ್ಲಿ ಮತ್ತೆ ಇನ್ನೊಂದು ಮನವಿ ಕೊಡಿ. ಅಲ್ಲ ಸರ್,
ಅಲ್ಲ ಈಗ ಮನವಿ ಕೊಡ್ಲಿಕ್ಕೆ ಹೋದ್ರೆ
ನಾವು ಹೇಳುದು ಅವ್ರು ಎನ್ ಎಚ್ ಆರ್ ಬರ್ಲಿ, ನಾವು ಮಾತಾಡ್ತೀವಿ. ಎನ್ ಎಚ್ ಆರ್ ಬರ್ಲಿ, ಅವ್ರು ಯಾಕೆ ಬರುದಿಲ್ಲ? ಯಾಕೆ ಬರುದಿಲ್ಲ?
ಇಲ್ಲಿ ಜನಗಳಿಗೆ ತೊಂದರೆ ಆಗ್ಬಾರ್ದು ಅಂತ.
ಅವ್ರು ಕರೆಕ್ಟ್ ನಾವು ಯಾವ ಇಲ್ಲ ಇದಕ್ಕೊಂದು ಪರಿಹಾರ ಆಗ್ಬೇಕು.
ನಾವು ನಮ್ದು ಉದ್ದೇಶ ಸಾರ್ವಜನಿಕರಿಗೆ ತೊಂದರೆ ಮಾಡುವ ಉದ್ದೇಶ ಅಲ್ಲ ಸರ್.
ಹೇಳುದಿಲ್ಲ ಅಂತ ಹೇಳಿಲ್ಲ.
ರೋಡಿಂದಾಗಿ ಎಲ್ಲಾ ಜನರಿಗೆ ಸಮಸ್ಯೆ. ಅಲ್ಲ ನೀವು ಒಂದ್ ನಿಮಿಷ ಬನ್ನಿ, ಇಲ್ಲಿ ಬನ್ನಿ ಬನ್ನಿ ಸರ್, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ನೋಡಿದೆ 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 ಪ್ರವೀಣಣ್ಣ, ನೋಡಿದೆ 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 ನಾನು.
ಅಲ್ಲ ಅಲ್ಲ ಇಲ್ಲಿ ಬನ್ನಿ.
ಧಿಕ್ಕಾರ ಧಿಕ್ಕಾರ
ಸಿಗ್ತದೆ, ಅದ್ರಲ್ಲಿ ಅಪ್ಲೈ ಮಾಡಿ.
ಧಿಕ್ಕಾರ.
ಕೊಡಲ್ಲ, ಎಫ್ I R ಮಾಡಿಸಿ.
ಇನ್ಸೂರೆನ್ಸ್ ಹೇಗೆ ಸಿಗುತ್ತೆ? ನೋಡ್ಲು ಸರ್, ಮಾಡಲ್ ಹಳೆ ಮಾಡಲು ಸರ್ ಇದು. ಇನ್ಸೂರೆನ್ಸ್ ಸಿಗಲ್ಲ, ಕ್ಲೈಮ್ ಆಗಲ್ಲ ಸರ್ ಇದಕ್ಕೆ. ಅದಕ್ಕೆ ಪರಿಹಾರ ಸಿಕ್ಕಿದ್ರೆ ಮಾತ್ರ ಅವ್ರಿಗೆ ಸಿಗ್ತದೆ. ಕ್ಲೈಮ್ ಎಲ್ಲ ಹಣ ಆಗಲ್ಲ ಈಗ ಅದು.
ನಿಕ್ಲು ಅವ್ಲು ಪೋಲೆ ಅಣ್ಣ, ರಿಕ್ಷಾದಕ್ಲು ಅದೇ ಪೋಲಿ, ರಿಕ್ಷಾದಕ್ಲು ಅವ್ಲು ಉಂತುಲಿ, ನಿಕುಲು ಮೂಲು ಬತ್ತರ್ನ ಕೆಟ್ಟುನ.